ಏನು ಸುಂದರಪಾಳ್ಯ, KGF taluk ಸುಂದರಪಾಳ್ಯ ಗ್ರಾಮ ಪಂಚಾಯಿತಿ ಗೆನ್ನರಹಳ್ಳಿ ಗ್ರಾಮದಲ್ಲಿ ಇಂದು ನಾವಿದ್ದೇವೆ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿನ. ಈ ಸುಂದರಪಾಳ್ಯ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಇದೇ ಗೆನ್ನರಹಳ್ಳಿ ಗ್ರಾಮದವರು. ಅದರಲ್ಲೂ ಕೂಡ ಅವರು ಏನು ದಲಿತ ಸಮುದಾಯಕ್ಕೆ ಸೇರಿದಂಥವರು ಅಧ್ಯಕ್ಷರು, ಗ್ರಾಮ ಪಂಚಾಯತಿ ಅಧ್ಯಕ್ಷರು. ನೀವು ನೋಡ್ತಾ ಇರ್ಬೋದು ಇವತ್ತು ಇಲ್ಲಿ ಪರಿಸ್ಥಿತಿ ಹೆಂಗಿದೆ ಅಂತ. ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಚಿತ್ರ ಇದೆ. ಅದರ ಪಕ್ಕದಲ್ಲಿ ಹಿಂದ್ಗಡೆ ಸುತ್ತಮುತ್ತ ಎಲ್ಲ ಕೂಡ ಡ್ರೈನೇಜ್ ನೀರು, ಡ್ರೈನೇಜ್ ತುಂಬೋಗ್ಬಿಟ್ಟು ರಸ್ತೆಗರೆದು ಗೊಬ್ಬು ನಾರ್ತಾ ಇದೆ. ಇಲ್ಲಿ ಅಧ್ಯಕ್ಷರು ಏನು ಮಾಡ್ತಾ ಇದ್ದಾರೆ? ಈ ಗ್ರಾಮದವರಾಗಿತ್ತು. ಈ ಗ್ರಾಮದ ಸದಸ್ಯರು ಏನು ಮಾಡ್ತಾ ಇದ್ದಾರೆ? ಗ್ರಾಮ ಪಂಚಾಯತ್ ಸದಸ್ಯರು, PDO ಅವ್ರು ಏನು ಮಾಡ್ತಾ ಇದ್ದಾರೆ? ಅಲ್ಲ, ಈ ನಮಗಂತಲೇ ಒಂದಷ್ಟು ಹಣ ಮೀಸಲಿಟ್ಟಿರ್ತೀರಿ, ಅದನ್ನೆಲ್ಲ ಕೂಡ ನೀವು ಚರಂಡಿ ಸ್ವಚ್ಛತೆಗೆ, ವಿದ್ಯುತ್ ದೀಪಗಳಿಗೆ ಎಲ್ಲ ಅಂತ ಇವು ಬಳಕೆ ಮಾಡ್ತಾ ಇದ್ದೀರಲ್ವಾ? ಏನ್ ಮಾಡ್ತಾ ಇದ್ದಾರೆ? ಯಾಕೆ ನಮ್ಮ ದಲಿತ ಕಾಲೋನಿಗಳಂದ್ರೆ ನಿಮ್ಗೆ ಅಷ್ಟೊಂದು ನಿರ್ಲಕ್ಷ್ಯ? ದಯವಿಟ್ಟು ಹೇಳ್ತಾ ಇದ್ದೀನಿ, ಈ ಕೂಡಲೇ ಇವತ್ತು ಸಂಜೆ ಒಳಗೆ ಈ ಚರಂಡಿಗಳು ಎಲ್ಲ ಸ್ವಚ್ಛತೆ ಆಗಿಲ್ಲ ಅಂತಂದ್ರೆ ಸೋಮವಾರ ಬೆಳಗ್ಗೆ ನಿಮ್ಮ ಪಂಚಾಯಿತಿ ಮುಂದೆ ಪ್ರತಿಭಟನೆ ಮಾಡಬೇಕಾಗತ್ತೆ. PDO ಅವರೇ ನೆನ್ಪಿಟ್ಕೊಳ್ಳಿ, ನಿಮ್ಗೆ ಈಗಾಗಲೇ ನಾನು ಸುಮಾರು ಸರಿ ಫೋನ್ ಮಾಡಿದೆ, ನೀವು ಫೋನ್ ರಿಸೀವ್ ಮಾಡ್ತಾ ಇಲ್ಲ. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡ್ತಾ ಇದ್ದೀರಾ ಇವತ್ತು ನೀವು. ದಲಿತ ಕಾಲೋನಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪುಣ್ಯ ಪರಿನಿರ್ವಾಣ ದಿನದಂದು ಈ ರೀತಿಯಾಗಿ ಅವ್ರಿಗೆ ಅವಮಾನ ಮಾಡೋದು ನಿಜವಾಗ್ಲೂ ಕೂಡ ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡ್ತಾ ಇರೋಂಥದ್ದು. ಮತ್ತೆ ಇಡೀ ಇಡೀ ದಲಿತ ಕಾಲೋನಿಯನ್ನ ನೀವು ನಿರ್ಲಕ್ಷ್ಯ ಮಾಡ್ತಾ ಇರೋದು ಎದ್ದು ಕಾಣ್ತಾ ಇದೆ. ಯಾಕಂತಂದ್ರೆ ಇಡೀ ಕಾಲೋನಿಯಲ್ಲಿ ಎಲ್ಲಿ ನೋಡಿದ್ರು ಕೂಡ ಡ್ರೈನೇಜ್ಗಳು ಎಲ್ಲ ತುಂಬೋಗಿದೆ. ಒಂದೇ ಒಂದು ಡ್ರೈನೇಜ್ ಕೂಡ ಇಲ್ಲಿ ಸರಿಯಾಗಿಲ್ಲ. ಎಲ್ಲ ಡ್ರೈನೇಜ್ಗಳಲ್ಲೂ ಏನು ಚರಂಡಿ ನೀರುಗಳೆಲ್ಲ ಕೂಡ ರಸ್ತೆಗೆ ಬಂದು ಗೊಬ್ಬನಾರ್ತಾ ಇದೆ ರಸ್ತೆಗಳೆಲ್ಲ. ಮನೆ ಪಕ್ಕದ ಇಲ್ಲಿ ನೋಡಿ, ಮನೆ ಇಲ್ಲೇ ಇದೆ. ಈ ಸೊಳ್ಳೆಗಳು ಇವೆಲ್ಲ ಉತ್ಪತ್ತಿಯಾಗಿ ಬರಬಾರದ ರೋಗಗಳೆಲ್ಲ ಬಂದ್ರೆ ಯಾರು ಜವಾಬ್ದಾರ ಆಗ್ತಾರೆ ಇದಕ್ಕೆಲ್ಲ? ದಯವಿಟ್ಟು ಎಚ್ಚೆತ್ಕೊಳ್ಳಿ. ಇವತ್ತು ಸಾಯಂಕಾಲ ಒಳಗೆ ನೀವೇನಾದ್ರೂ ಇದನ್ನೆಲ್ಲ ಕ್ಲೀನ್ ಮಾಡಿಲ್ಲ ಅಂತಂದ್ರೆ ಸುಂದರಪಾಳ್ಯ ಪಂಚಾಯತಿ ಮುಂದೆ ಸೋಮವಾರ ಬೆಳಗ್ಗೆ ಪ್ರತಿಭಟನೆ ಮಾಡ್ತೇವೆ. ಇದು ನಿಮ್ಗೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇವೆ. ಯಾಕಂತಂದ್ರೆ ಇಡೀ ತಾಲೂಕಲ್ಲಿ ಎಲ್ಲಾ ಪಂಚಾಯತಿಗಳಲ್ಲೂ ನೋಡ್ತಾ ಇದ್ದೇವೆ, ಎಲ್ಲಾ ಕಡೆನೂ ದಲಿತ ಕಾಲೋನಿಗಳಲ್ಲಿ ಮುಖ್ಯವಾಗಿ, ಅದು ಕೂಡ ಮುಖ್ಯವಾಗಿ ದಲಿತ ಕಾಲೋನಿಗಳಲ್ಲಿ ಈ ಚರಂಡಿ ಸಮಸ್ಯೆಗಳು ಯಥೇಚ್ಛವಾಗಿ ಕಾಣ್ತಾ ಇದೆ. ಇನ್ನೆಲ್ಲಿ ನಮಗೆ ಮೀಸಲಿಡ್ತಾ ಇರೋಂಥ ಹಣ ಎಲ್ಲ ಎಲ್ಲಿ ಹೋಗ್ತಾ ಇದೆ, ಯಾರು ಪಾಲ ಆಗ್ತಾ ಇದೆ, ಯಾರು ನಿಮ್ಗೂ ನೀರು ಕುಡಿತಾ ಇದ್ದೀರಾ ಅನ್ನೋದು ನಮ್ಗೆ ಅರ್ಥ ಆಗ್ತಾ ಇಲ್ಲ.
ದಯವಿಟ್ಟು ಹೇಳ್ತಾ ಇದ್ದೇನೆ, ಇವತ್ತೇ ಇದು ಕ್ಲೀನ್ ಆಗ್ಬೇಕು. ಇಲ್ಲಾಂತಂದ್ರೆ ಇವತ್ತೇ ಹೇಳ್ತಾ ಇದ್ದೀನಿ, ಸೋಮವಾರ ಬೆಳಗ್ಗೆ ನಿಮ್ಮ ಪಂಚಾಯತಿ ಮುಂದೆ ಪ್ರತಿಭಟನೆಯನ್ನು ಹಮ್ಮಿಕೊಳ್ತೇವೆ.
ಜವಾಬ್ದಾರಿ ಅನ್ನೋದು ಇರಬೇಕು. ಸ್ವಂತ ಊರ್ ತಾನೇ, ಯಾವ ತರ ಇಟ್ಕೋಬೇಕು ಇವರು?
ಅದು ಇದೇ ಗ್ರಾಮದವರು, ಇದೇ ಕಾಲೋನಿಯವರು ಆಗಿರುವಂತ, ಅದು ದಲಿತರಾಗಿರುವಂತ ಅಧ್ಯಕ್ಷರು, ಸುಂದರಪಾಳ್ಯ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಇದೇ ಗೆನ್ನೇರಹಳ್ಳಿ ಗ್ರಾಮದವರು.
ಸರ್, ವಿನು ಕಾರ್ತಿಕ್ ಅವರು ಏನೇ ಆಗ್ಲಿ ಇಮಿಡಿಯೇಟ್ ಆಗಿ ಹೋಗ್ತಾರೆ ಮೇಡಮ್ ಅವ್ರ ಹತ್ರ, ಈ ತರ ಆಗಿದೆ ಪ್ರಾಬ್ಲಮ್ ನಮ್ಮ ಏರಿಯಾಗೆ, ನಾವ್ ಮಾಡ್ಬೇಕು ಅಂತ ಇಮಿಡಿಯೇಟ್ ಆಗಿ ತಗೊಂಡ್ಬಂದ್ ಮಾಡ್ತಾ ಇದಾರೆ.
ಒಂದಷ್ಟು ಮಾನವೀಯತೆ ಇರಬೇಕಾಗತ್ತೆ.
ನಮ್ಮೂರಲ್ಲಿ ಏನಾಗಿದೆ ಅನ್ನೋದಲ್ಲ, ಪಂಚಾಯತಿಗೆ ಎಷ್ಟೆಷ್ಟು ಕೋಟಿ ಹೋಗ್ತಾ ಇದೆ.
ಈಗ ನೋಡಿ, ಸುಂದರಪಾಳ್ಯ ಗ್ರಾಮ ಪಂಚಾಯತಿ PDO ಅವರೇ, ನಿಮಗೆ 3 ಸರಿ ನಾನು ಫೋನ್ ಮಾಡಿದ್ದೇನೆ, ನೀವು ಫೋನ್ ರಿಸೀವ್ ಮಾಡ್ತಾ ಇಲ್ಲ. ದಯವಿಟ್ಟು ಹೇಳ್ತಾ ಇದ್ದೇನೆ, ನೀವು ಆದಷ್ಟು ಬೇಗ ಶೀಘ್ರವಾಗಿ ಎಚ್ಚೆತ್ತುಕೊಂಡು ಇದನ್ನ ಸ್ವಚ್ಛಗೊಳಿಸಿ ಇಡೀ ಗ್ರಾಮದ ಚರಂಡಿಗಳನ್ನೆಲ್ಲ ನೀವು ಕ್ಲೀನ್ ಮಾಡಿದ್ರೆ ಸರಿ.
ಸರ್, ರೋಡಲ್ಲಿ ನಡ್ಕೊಂಡು ಹೋದ್ರೆ ಮನೆ ಒಳಗಡೆ ಹೋಗಕ್ ಆಗಲ್ಲ, ಆ ತರ ಇದೆ ಪರಿಸ್ಥಿತಿ. ನೀವು ಸ್ವಲ್ಪ ಹಂಗೆ ಫಾರ್ವರ್ಡ್ ಮಾಡಿ, ಅಲ್ಲಿ ಆ ಕಡೆ ಬನ್ನಿ, ನೋಡ್ಕೊಳ್ಳಿ, ಹಂಗೆ ವಿಡಿಯೋ ಮಾಡಿ ರೋಡಲ್ಲಿ ಹೆಂಗಿದೆ ಅಂತ.